ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಒಂದು, ಹಿಜಾಬ್ ಮತ್ತು ಕೇಸರಿ ಶಾಲನ್ನು ಮುಖಾಮುಖಿಗೊಳಿಸುವುದು ಸರಿಯೇ? ಎರಡು, ಸುಪ್ರೀಂ ಕೋರ್ಟಿನಲ್ಲಿರುವ ಪ್ರಕರಣವನ್ನು ಮುಖ್ಯಮಂತ್ರಿಯ ಹೇಳಿಕೆಯಿಂದ ಇತ್ಯರ್ಥಪಡಿಸಲು ಸಾಧ್ಯವೇ? ಈ ಪ್ರಶ್ನೆಗಳು ಏನೇ ಇದ್ರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಧೈರ್ಯವನ್ನು ಮೆಚ್ಚಿಕೊಳ್ಳಬೇಕು. ಲೋಕಸಭಾ ಚುನಾವಣೆ ಹತ್ತಿರದಲ್ಲಿದೆ. ಇಂಥ ಸಂದರ್ಭದಲ್ಲಿ ಹಿಜಾಬ್ ನಿಷೇಧವನ್ನು ಹಿಂಪಡೆದುಕೊಳ್ಳುತ್ತೇನೆ ಎಂದು ಸಾರ್ವಜನಿಕವಾಗಿ ಘೋಷಿಸುವುದು ಸುಲಭ ಅಲ್ಲ. ಇದೇ ಮಾತನ್ನು ಎತ್ತಿಕೊಂಡು ಬಿಜೆಪಿ ಲೋಕಸಭಾ ಚುನಾವಣೆಗೆ ಹೋಗಬಹುದು, ಮುಸ್ಲಿಂ ಓಲೈಕೆ ಎಂದು ಹೇಳಬಹುದು, ಸಿದ್ದರಾಮಯ್ಯರನ್ನು ಸಿದ್ದರಾಮುಲ್ಲಾ ಖಾನ್ ಎಂದು ಅಣಕಿಸಬಹುದು. ಆದರೆ ಈ ಯಾವ ಭಯವೂ ಇಲ್ಲದೆ ಸಿದ್ದರಾಮಯ್ಯ ಇಂಥ ಹೇಳಿಕೆ ಕೊಡ್ತಾರೆ ಎಂದರೆ ಇದು ನೇರ ನಡೆನುಡಿಗೆ ಸಾಕ್ಷಿ. ಹಿಜಾಬ್ನ ವಿಷಯದಲ್ಲಿ ಬಿಜೆಪಿ ಸರ್ಕಾರ ಮಾಡಿದ ಅನ್ಯಾಯವನ್ನು ಕಿತ್ತೊಗೆಯುವುದಕ್ಕೆ ಚುನಾವಣಾ ಲಾಭ ನಷ್ಟ ಮುಖ್ಯವಾಗದು ಎಂಬ ಪ್ರಬಲ ಸಂದೇಶವನ್ನು ಸಿದ್ದರಾಮಯ್ಯ ರವಾನಿಸಿದ್ದಾರೆ. ಚುನಾವಣಾ ಲಾಭ ನಷ್ಟದ ಲೆಕ್ಕಾಚಾರವಿಲ್ಲದೆ ಯಾವ ಕೆಲಸವನ್ನೂ ಮಾಡಲಾಗದ ಈ ದಿನಗಳಲ್ಲಿ ಸಿದ್ದರಾಮಯ್ಯ ಅದನ್ನೂ ಮೀರಿ ನಡ್ಕೊಂಡಿದ್ದಾರೆ ಎಂಬುದೇ ಅವರನ್ನು ಮೆಚ್ಚಿಕೊಳ್ಳುವುದಕ್ಕೆ ಧಾರಾಳ ಸಾಕು.
ಹಿಜಾಬ್ ಅದು ವಾಪಸ್ ತಗೊಬಿಡ್ತೀವಿ. ಈಗೇನು ಹಿಜಾಬ್ ಇಲ್ಲ ಈಗ, ನೋ ಹಿಜಾಬ್. ಹಿಜಾಬ್ ಹಾಕೊಂಡು ಹೋಗ್ಬೋದು ಈಗ, ಗೊತ್ತಾಯ್ತಾ? ಆದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು. ನಾವು ಓಟ್ಗೋಸ್ಕರ ರಾಜಕೀಯ ಮಾಡಲ್ಲ. ಈ ಸಮಾಜದಲ್ಲಿರ್ತಕ್ಕಂಥ ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಅವ್ರಿಗೆ ನ್ಯಾಯ ಕೊಡ್ಲಿಕ್ಕೋಸ್ಕರವಾಗಿ ನಮ್ಮ ಸರ್ಕಾರ ಕೆಲಸ ಮಾಡ್ತದೆ.
ಇನ್ನು ಈ ಹೇಳಿಕೆಯ ಬೆನ್ನಿಗೆ ಬಿಜೆಪಿ ಬೆಂಬಲಿಗರು ಕೇಸರಿ ಶಾಲನ್ನು ಮತ್ತೊಮ್ಮೆ ಅಖಾಡಕ್ಕೆ ತಂದಿದ್ದಾರೆ. ಕೇಸರಿ ಶಾಲು ಧರಿಸಿಕೊಂಡು ಕ್ಲಾಸಿಗೆ ಹೋಗಿ ಎಂದು ವಿದ್ಯಾರ್ಥಿಗಳನ್ನು ಪ್ರಚೋದಿಸ್ತಾ ಇದ್ದಾರೆ. ಹಾಗಂತ ಕೇಸರಿ ಶಾಲು ಧರಿಸಿಕೊಂಡು ಬರಬಾರದೆಂದು ಈವರೆಗೆ ಯಾವ ಮುಸ್ಲಿಂ ವಿದ್ಯಾರ್ಥಿನಿಯೂ ಹೇಳಿಕೆ ನೀಡಿಲ್ಲ. ಅಲ್ಲದೆ ಮುಸ್ಲಿಂ ವಿದ್ಯಾರ್ಥಿನಿಯರು ಶಾಲಾ ಸಮವಸ್ತ್ರದ ಭಾಗವಾಗಿರುವ ಶಾಲನ್ನು ಕುತ್ತಿಗೆಯಿಂದ ತಲೆಗೆ ಹಾಕಿಕೊಳ್ಳುವ ಅವಕಾಶವನ್ನಷ್ಟೇ ಕೇಳ್ತಾ ಇದ್ದಾರೆ. ಸಮವಸ್ತ್ರಕ್ಕಿಂತ ಬೇರೆಯದೇ ಆದ ಹಸಿರು ಬಣ್ಣದ್ದೋ, ಬಿಳಿ ಬಣ್ಣದ್ದೋ, ಕೆಂಪು ಬಣ್ಣದ್ದೋ ಆದ ಹಿಜಾಬನ್ನು ಧರಿಸ್ತೇವೆ ಎಂದು ಯಾವ ಮುಸ್ಲಿಂ ವಿದ್ಯಾರ್ಥಿನಿಯೂ ಹೇಳಿಯೇ ಇಲ್ಲ. ಆದರೆ ಕೇಸರಿ ಶಾಲು ಎಂಬುದರಲ್ಲಿ ನಿರ್ದಿಷ್ಟವಾದ ಸೂಚನೆ ಇದೆ. ಸಮವಸ್ತ್ರದ ಬಣ್ಣ ಏನೇ ಆಗಿರಲಿ, ತಾವು ಕೇಸರಿ ಬಣ್ಣದ ಶಾಲನ್ನೇ ಧರಿಸ್ತೇವೆ ಎಂಬುದೇ ಈ ಸೂಚನೆ. ನಿಮ್ಮ ಸಮವಸ್ತ್ರದ ಬಣ್ಣವನ್ನು ನಾವು ಲೆಕ್ಕಿಸುವುದಿಲ್ಲ ಎಂಬ ದಾರ್ಷ್ಟ್ಯತನವು ಇದರಲ್ಲಿದೆ. ಒಂದು ವೇಳೆ ಸಮವಸ್ತ್ರವೇ ಕೇಸರಿ ಬಣ್ಣದ್ದಾದರೆ ಕೇಸರಿ ಶಾಲನ್ನು ಧರಿಸುವುದಕ್ಕೆ ಅರ್ಥ ಇದೆ. ಇಲ್ಲದಿದ್ದರೆ ಇದು ಸಮವಸ್ತ್ರದ ಬಣ್ಣವನ್ನೇ ಧಿಕ್ಕರಿಸಿದಂತೆ.
ಹಾಗಂತ ಹಿಜಾಬ್ಗೆ ಕೇಸರಿ ಶಾಲು ಪರ್ಯಾಯವೂ ಅಲ್ಲ, ಬದಲಿಯೂ ಅಲ್ಲ. ಹಿಜಾಬನ್ನು ಮುಸ್ಲಿಂ ಮಹಿಳೆಯರು ಮನೆಯಲ್ಲೂ ಧರಿಸ್ತಾರೆ, ಸಾರ್ವಜನಿಕವಾಗಿಯೂ ಧರಿಸ್ತಾರೆ, ಕಚೇರಿಗಳಲ್ಲೂ ಧರಿಸ್ತಾರೆ, ನ್ಯಾಯಾಲಯದಲ್ಲೂ ಧರಿಸ್ತಾರೆ, ಶಾಸನ ಸಭೆಗಳಲ್ಲೂ ಧರಿಸ್ತಾರೆ, ಸಭೆ ಸಮಾರಂಭಗಳಲ್ಲೂ ಧರಿಸ್ತಾರೆ. ಅದವರ ಬದುಕಿನ ಅವಿಭಾಜ್ಯ ಅಂಗ. ಬುರ್ಕಾ ಧರಿಸದ ಮುಸ್ಲಿಂ ಮಹಿಳೆಯರು ಸಿಗಬಹುದು, ಆದರೆ ಹಿಜಾಬ್ ಧರಿಸದ ಮುಸ್ಲಿಂ ಮಹಿಳೆಯರು ಸಿಗುವುದು ಅಪರೂಪದಲ್ಲಿ ಅಪರೂಪ. ಹಿಜಾಬ್ ಫ್ಯಾಷನ್ ಅಲ್ಲ, ಅದು ಬದುಕಿನ ಭಾಗ. ಆದರೆ ಕೇಸರಿ ಶಾಲನ್ನು ಇದೇ ರೀತಿಯಲ್ಲಿ ಸಾದರಪಡಿಸಲು ಸಾಧ್ಯವೇ? ಹಿಜಾಬನ್ನು ತಡೆಯುವುದಕ್ಕಾಗಿ ಕೇಸರಿ ಶಾಲನ್ನು ಮುಂದು ಮಾಡಲಾಗಿದೆಯೇ ಹೊರತು ಅದು ಹಿಜಾಬ್ನಂತೆ ಹಿಂದೂ ಸಮುದಾಯದಲ್ಲಿ ಬಳಕೆಯಲ್ಲಿ ಇಲ್ಲವೇ ಇಲ್ಲ. ಸರ್ಕಾರಿ ಕಚೇರಿಗಳಲ್ಲಿ ಕೇಸರಿ ಶಾಲು ಧರಿಸಿದ ಅಧಿಕಾರಿ ಎಲ್ಲೂ ಸಿಗಲ್ಲ. ಶಾಸನ ಸಭೆಗಳಲ್ಲಾಗಲಿ, ನ್ಯಾಯಾಲಯಗಳಲ್ಲಾಗಲಿ, ಕಚೇರಿಗಳಲ್ಲಾಗಲಿ, ಶಿಕ್ಷಣ ಸಂಸ್ಥೆಗಳಲ್ಲಾಗಲಿ ಅಥವಾ ಕೂಲಿ ಕಾರ್ಮಿಕರಲ್ಲೇ ಆಗಲಿ ಕೇಸರಿ ಶಾಲನ್ನು ಹಿಜಾಬ್ನಂತೆ ಬದುಕಿನ ಅವಿಭಾಜ್ಯ ಅಂಗವಾಗಿ ಧರಿಸುವ ಯಾರೂ ಇಲ್ಲ. ಅಂದರೆ ಅದು ಹಿಜಾಬ್ನಂತೆ ಅಲ್ಲವೇ ಅಲ್ಲ. ಹಿಜಾಬನ್ನು ಎದುರಿಸುವ ಉದ್ದೇಶದಿಂದ ಮಾತ್ರ ಅದನ್ನು ಅಖಾಡಕ್ಕೆ ತರಲಾಗಿದೆ. ಆದರೆ ಬಿಂದಿ, ಕಾಲುಂಗರ, ನಾಮ, ಕರಿಮಣಿ ಇತ್ಯಾದಿಗಳು ಹಾಗಲ್ಲ. ಅದು ಕಾಲೇಜುಗಳಲ್ಲೂ ಕಚೇರಿಯಲ್ಲೂ ಸಾರ್ವಜನಿಕವಾಗಿಯೂ ಸದಾ ಕಾಣಿಸ್ತಾ ಇರುತ್ತೆ. ಆದ್ರಿಂದಲೇ ಹಿಜಾಬ್ಗೆ ವಿರುದ್ಧವಾಗಿ ಕೇಸರಿ ಶಾಲು ಧರಿಸಿ ಎಂದು ಕರೆ ಕೊಡುವುದು ದ್ವೇಷದ ಮಾತಾಗುತ್ತದೆಯೇ ಹೊರತು ಧಾರ್ಮಿಕವಾಗಿ ಅದಕ್ಕೆ ಯಾವ ಮಹತ್ವವೂ ಇರುವುದಿಲ್ಲ. ಏನೇ ಆಗಲಿ, ಸಿದ್ದರಾಮಯ್ಯ ರಾಜಕೀಯವನ್ನು ಮೀರುವ ಸಾಹಸ ಮಾಡಿದ್ದಾರೆ. ಹಿಜಾಬ್ ನಿಷೇಧ ಹಿಂಪಡೆಯುವ ಬಗ್ಗೆ ಕಾನೂನು ತೊಡಕುಗಳು ಏನೇನು ಇವೆ, ಇದು ಸಾಧ್ಯವೇ ಎಂಬೆಲ್ಲ ಪ್ರಶ್ನೆಗಳು ಏನೇ ಇರಲಿ, ಇದೊಂದು ಪಾಸಿಟಿವ್ ಹೇಳಿಕೆ. ರಾಜಕೀಯ ಕಾರಣಕ್ಕಾಗಿ ಅನ್ಯಾಯವನ್ನು ಸಹಿಸಲ್ಲ ಎಂಬ ಬಹಿರಂಗ ಘೋಷಣೆ. ದಮನಿತ ಸಮುದಾಯಗಳ ಪಾಲಿಗೆ ಇಂತಹ ಧೈರ್ಯವನ್ನು ಆಳುವವರು ನೀಡ್ತಾನೇ ಇರಬೇಕು. ಹಿಜಾಬನ್ನು ನಿಷೇಧಿಸಿ, ಮುಸ್ಲಿಂ ಮೀಸಲಾತಿಯನ್ನು ರದ್ದುಪಡಿಸಿ ಮತ್ತು ಹತ್ಯೆಗೀಡಾದ ಮುಸ್ಲಿಂ ಸಂತ್ರಸ್ತರಿಗೆ ಪರಿಹಾರವನ್ನು ನೀಡದೆ ಘೋರ ಅನ್ಯಾಯವೆಸಗಿದ್ದ ಬೊಮ್ಮಾಯಿಯವರಿಗೆ ಸಿದ್ದರಾಮಯ್ಯರಿಂದ ಕಲಿಯಲು ಬಹಳಷ್ಟು ಇದೆ. ಸಲ್ಯೂಟ್ ಸಿದ್ದರಾಮಯ್ಯ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies, specialised in piling and shoring, engineering consultancy, fire fighting, steel structures, real estate. Office S I T Tower, Silicon Oasis, Dubai, U A E.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.